ನಾವು ಬಾರ್ಕೇರ್ ಮನ್ತನದಾರ್ರಿ, ತಳವಾರ್ ಮನ್ತನದಾರು ಕೂಡೆ ಮಾಡ್ತೇವಿ.
ನೀವು ಎಷ್ಟು ವರ್ಷದಿಂದ ಇದು ಮಾಡಾಕತ್ತೀರಿ?
ಇದನ್ನ ಮಾಡಾಕತ್ತ ಒಂದು 3 ವರ್ಷ, 2 ವರ್ಷದಿಂದ ಮಾಡಾತ್ತಾರಿ ಅಜ್ಜ ಮುತ್ತ.
ಇದ ಮಾಡಾಕತ್ತೀರಿ. ನೀವು ಈಗ ಎಷ್ಟನೇ ದಿವ್ಸಕ್ಕೆ ನೀವು ಜೋಕುಮಾರ್ ಹುಡ್ತಾನ್ರಿ?
ಇವ ಎಷ್ಟನೇ, ಐದ್ ಗಣಪತಿ 5 ದಿನಕ್ಕೆ ಕೊಡ್ತಾನ್ರಿ.
ಎಲ್ಲಿ ಹುಡ್ತಾನ್ರಿ?
ಗಣಪತಿ ಹೋಗಿಂದ 5 ದಿನಕ್ಕೆ ಕೊಡ್ತಾನ್ರಿ.
ಎಲ್ಲಿ ಹುಡ್ತಾನ್ರಿ?
ಇವ ರೀ ಕುಂಬಾರ ಮನ್ಯಾಗ ಹುಡ್ತಾನ್ರಿ. ಕುಂಬಾರ ಮನೇಲಿದ್ರ ಹೊಳ್ ಬಡಿಗ್ಯಾರ ಮನಿಗ್ ಬಣ್ಣಕ್ ಹೋಗ್ತೀವ್ರಿ. ಬಣ್ಣದ್ಲಿದ್ರ ಮತ್ತ್ ಹೊಳ್ ಮಾಡ್ಕೊಂಡ್ ಬಾರ್ಕ್ಯಾರ ಮನಿಗ್ ಬಂದ್ ಮರ್ದಿನ ಜೋಕುಮಾರ್ ಮಾಡಕ್.
ಜೋಕುಮಾರ್ ನೀವೆಲ್ಲ ಸೀಮಿತವಾಗಿ ಇದ ಏರಿಯಾದಾಗ ಮಾಡ್ಬೇಕನ್ನೋದು ಏನದು ಎಲ್ಲ ಹಳ್ಳಿವಾಡ?
ಹಳ್ಳಿವಾಡದಾಗೂ ಮಾಡುದೈತ್ರಿ.
ಅಲ್ಲಿ ನೀವು ಹಳ್ಳಿವಾಡದಾಗ ಹೋಗ್ತೀರಿ?
ಹ್ಞೂ, ಹೋಗ್ತೀವ್ರಿ.
ಎಲ್ಲೆಲ್ಲಿ ಹೋಗ್ತೀರಿ ನೀವು? ಯಾವ್ಯಾವ ಹಳ್ಳಿಗೆ ಹೋಗ್ತೀರಿ?
ತೆಗ್ಯಾಳ, ಬಸರ್ಗಿ, ಅಟ್ಗಾಳ, ಕಿಡ್ದಾಳ, ಮಬ್ನೂರು ಹೋಗ್ತೀವ್ರಿ.
ಮತ್ತ್ ನೀವು ಎಷ್ಟ್ ದಿವ್ಸಕ್ಕೆ ನೀವು ಹೋಗಿ ಏನ್ ಮಾಡ್ತೀರಿ? ನೀವು ಎಷ್ಟು ಕಂಟಿನ್ಯೂಸ್ ಇರ್ತಾನೋ ಇಷ್ಟು ದಿವ್ಸಕ್ಕೆ ನೀವು ಸಾಯ್ಬೇಕು ಅನ್ನೋದು?
7 ದಿನಕ್ಕೆ ಸಾಯ್ಬೇಕನ್ನೋದು ರೂಲ್ಸ್ ಇರ್ತೈತ್ರಿ, ಹುಣ್ಣಿಮೆಗೆ ಸಾಯ್ತಾನ್ರಿ.
ಎಲ್ಲಿ ಹೋಗಿ ಇದನ್ ಮಾಡ್ತೀರಿ ನೀವು?
ನಾವು ಹೊಳಿಗ್ ಹೋಗ್ತೀವ್ರಿ ಸರ್. ಹೊಳಿಗ್ ಹೋಗಿ ಅಲ್ಲಿ ಇದು ಮಾಡ್ತೀವ್ರಿ ನಾವು.
ಮತ್ ನೀವು ಗಣಪತಿ ಜೋಕುಮಾರ್ ಬಂದಾಗ ಗಣಪತಿ ಮಕ ಯಾಕೆ ಮುಚ್ತಾರ?
ಅಂದ್ರ ಅವ್ರ ಅಣ್ಣ ಅಣ್ಣ ತಮ್ಮರ ಅಲ್ರಿ, ನೋಡಂಗಿಲ್ರಿ ಅವ್ರಿಗೆ ಅವ್ರಿಗೆ. ಹಂಗಾಗಿ ಅವ್ರು ಮಾರಿ ಮುಚ್ಚತಾರ್ರಿ.
ತಲಾ ತಲಾಂತರದಿಂದ ಬಂದೈತಿ.
ತಲತಲಾಂತರದಿಂದ ಬಂದೈತ್ರಿ.
ಮತ್ ನೀವು ಹೋಗಿ ನೋಡ್ಬಾರ್ದು ಅಂತ ಹೇಳ್ತಾರೆ, ಎಲ್ಲಾರು ಗಣಪತಿ ನೋಡ್ಬೇಕಂತಾರ. ನೀವು ಇದನ್ನ ನೋಡಿದ್ರೆ ಜೋಕುಮಾರ್ ಬಂದ್ಕೊಳ್ಳೆ ಮುಚ್ಚಬೇಕಂತ ಹೇಳ್ತೀರಿ, ಅಂತಂಬ್ರ ಅಂತ ಹೇಳ್ತೀರಿ. ಇದು ಹೆಂಗ್ ಇದು ಕಾರಣ?
ಅಂದ್ರ ಅವ್ರಿಗೆ ಹಂಗ ಮೊದ್ಲೇಕಿಂದ ಮಾಡ್ಕೊಂತ ಬಂದಿ ಸಂಪ್ರದಾಯ ಇದ್ರ ನಮ್ಮ ಇದು ಮಾಡ್ಕೊಂತ ಹೋಗ್ತಾರೆ.
ಏನೇನ್ ಈ ಜೋಕುಮಾರದಿಂದ ಜನಸಾಮಾನ್ಯರಿಗೆ ಏನ್ ಲಾಭ ಅದ?
ಎಲ್ಲ ಒಳ್ಳೇದ್ ಮಾಡ್ತಾನ್ರಿ.
ದೇವ್ರಿಗೆ ಒಳ್ಳೇದು, ಮಳಿ ಮಳಿ ಬೆಳೆ ಚಲೋ ಬರ್ಲಿ ಅಂತ ಹೇಳಿ ಮಾಡ್ತೈತ್ರಿ ಸರ್.
ಆಮೇಲೆ ಜೋಕುಮಾರಾಗ ಬೆಣ್ಣಿನ ಯಾಕೆ ಹಚ್ತಾರ?
ಅಂದ್ರ ಅವಂಗ ಬೆನ್ನಿನ ಹಚ್ಬೇಕು ಅನ್ನೋದು ಇದು ಇರ್ತೈತ್ರಿ. ಅದ ಎಲ್ಲಾ ದನಕರ ಆರಾಮ್ ಇರ್ಲಿ ಅನ್ನೋದು ಉದ್ದೇಶಕ್ಕ ಅದನ್ನ ತಂದ್ ಹಚ್ತಾರ್ರಿ ಸರ.
ಎಷ್ಟನೇ ದಿವ್ಸಕ್ಕೆ ಇದನ್ ಮಾಡ್ತೀರಿ ನೀವು?
ಇವನ್ನ 7 ದಿನಕ್ಕ ಇದು ಹೊಳಿಗ್ ಹೋಗ್ತೇವ್ರಿ ಸರ.
ಎಲ್ಲಿ ಹೋಗಿ ಇದನ್ ಮಾಡ್ತೀರಿ? ನೀವ್ ಅಷ್ಟೇ ಹೋಗ್ತಿರೋ ಮತ್ತೆ?
ಇಲ್ಲಿ ನಾವ್ ಅಷ್ಟ, ಹೆಣ್ಮಕ್ಳು ಅಷ್ಟ ಹೋಗ್ತೇವ್ರಿ ಸರ್.
ಗಂಡ್ಮಕ್ಳು ಯಾರು ಬರಂಗಿಲ್ಲ?
ಹಂಗ ಯಾರು ನೋಡಾಕು ಬರಂಗಿಲ್ರಿ.
ಯಾಕೆ, ಏನ್ ಕಾರಣ?
ಅಂದ್ರ ಅವ
ಮಾತಾಡೋಂಗಿಲ್ರಿ.
ಎಷ್ಟು ಗಂಟೆಗೆ ಹೋಗ್ತೀರಿ ನೀವು?
ನೋಡಂಗಿಲ್ಲ ಅಂದ್ರ ಏನಾರ ಅವ್ರಿಗೆ ಇದು ಆಕತಿ, ಉದ್ದೇಶ ತಪ್ಪು ಇದು ಆಕತಿ ಅನ್ನೋ ಸಂಬಂಧ ನೋಡಂಗಿಲ್ರಿ. ಅವ್ರಿಗೆ ಏನಾರ ಕಳಂಕ ಬರ್ತೈತಿ.
ಎಷ್ಟು ಗಂಟೆಗೆ ಹೋಗ್ತೀರಿ?
ನಾವು ರಾತ್ರಿ 12 ಗಂಟೆಗೆ ಹೋಗ್ತೇವ್ರಿ.
ಅದು ಏನೋ ವಿಶೇಷತೆ, ಅಗಸ್ರ ಏನೋ ಹೋಗುದಿಲ್ಲ ಅಂತಲ್ರಿ 3 ದಿನ ಅವರು ಆ ಕಾಲ್.
ನೆಳತಿರ್ತಾನಂತ್ರಿ ಸರ ಇವ. ಕಲ್ ಪಡ್ಯಾಗ್ರಿ ಇವ್ನ ಏನ್ ಒಗ್ದಿರ್ತೇವಲ್ರಿ, ನೆಳತಿರ್ತಾನಂತ್ರಿ. ಅದಕ್ಕ ಹಂಗಾಗಿ 3 ದಿನ ಅಗಸ್ರು ಅಲ್ಲಿ ಹೋಗಂಗಿಲ್ರಿ ಒಗ್ಯಾಕ.
ಅಕ್ಷರ ಪಡಿಯಾಗ.
ಆಶೀರ್ವಾದ ಕೊಡೋದು. ಮತ್ತು ಇದ್ರ ವಿಶೇಷತೆ ಎಲ್ಲ ನಿಮಗೆ ಇದನ್ನ ಮಾಡ್ತೀನಿ. ಏನ್ ಇದರಿಂದ ನೀವು ಮಂತಂದವ್ರೆಲ್ಲರೂ ನೀವು ಇದರಿಂದ
ನಾವು ಇದನ್ನ ಮನ್ತನ್ಲಿದ್ರ ಅಂದ್ರ ಇದನ್ನ ಎಲ್ಲಾ ನಾವು ಹಿಂಗ ಇದು ಆಡ್ಕೊಂಡು ಹೋಗಿ ನಾವೆಲ್ಲ ನಮ್ ನಮ್ ಮನೆಗೆ ಹೋಗಿ ನಾವೆಲ್ಲ ಇದು ಮಾಡ್ಕೊಂತೀವಿ, ತಗೊಂತೀವ್ರಿ ನಾವು. ಮಕ್ಳು ಮರಿಗೆ ಚಲೋ ಇರ್ಲಿ ಅನ್ನೋ ಹಂಗ ಇದು ಮಾಡ್ಕೊಂತೀವ್ರಿ.
ಧನ್ಯವಾದಗಳು.
ಇದು ಇವತ್ತಿನ ನಿರ್ಮಾಣದೊಳಗೆ ಗ್ರಾಮೀಣ ಪ್ರದೇಶ ಮತ್ತು ಹಳ್ಳಿ ಒಳಗೆ ಬಿಟ್ರೆ ಇವತ್ತು ಯಾವುದೇ ನಗರ ಪ್ರದೇಶಗಳಾಗಲಿ, ಇಂಥವು ದೊಡ್ಡ ದೊಡ್ಡ ಸಿಟಿಗಳು, ಪಟ್ಟಣಗಳೊಳಗೆ ನಮಗೆ ಇದು ನೋಡಕ್ಕೆ ಸಿಗುದಿಲ್ಲ. ನಮ್ಮೂರು ಮುನವಳ್ಳಿ ಇವತ್ತು ಸಾಂಸ್ಕೃತಿಕವಾಗಿರ್ತಕ್ಕಂಥ ಪರಂಪರೆಗಳು ನಗರ ಅಂತಲ್ಲಿ ಏನಿರ್ತೈತಿ, ಈ ಬಾರ್ಕೇರ್ ಮತ್ತು ತಳವಾರ ಸಮಾಜದವರು ಇದನ್ನು ಸುಮಾರು 100-200 ವರ್ಷಗಳಿಂದ ಇದನ್ನು ಮಾಡ್ಕೊತ ಬಂದಿದ್ದಾರೆ. ಅವರು ಈ ಜೋಕುಮಾರನ ಗಣಪತಿ ಬಂದ 5 ದಿವ್ಸಕ್ಕೆ ಹುಟ್ಟುತ್ತಾನೆ. ಹುಟ್ಟಿದ ನಂತರ 7 ದಿವ್ಸಕ್ಕೆ ಅವ ಮತ್ತೆ ಸಾಯ್ತಾನೆ. ಆದ್ರೆ ಪ್ರತಿ ಮುನವಳ್ಳಿ ಒಳಗೂ ಆತು ಮತ್ತು ಇತರೆ ಸುತ್ತಮುತ್ತಲ ಹಳ್ಳಿಗಳಿಗೂ ಇವರು ಹೋಗಿ ಕಾಸ ಪ್ರತಿ ಮನೆಗೂ ಅವನ ದರ್ಶನವನ್ನು ಕೊಟ್ಟ ಎಡಿ ತೊಗೊಂಡ ಕಾಸ ಅವ್ರಿಗೆ ಮಾತ್ರ ಆ ಎಡಿ ಕೊಡೋ ಮುಂದೆ ಆ ಜೋಕುಮಾರನ ಪ್ರಸಾದ, ಅವು ಒಂದು ಬೇವಿನ ತಪ್ಪಲ, ಅಂಗಾರ, ಅವನ ಪ್ರಸಾದ ಅದ್ರೊಳಗೆ ಇಟ್ಟು ಕೊಡ್ತಾರೆ ಅವರು. ಇಟ್ಟು ಕೊಡುವಂಥ ಸಂದರ್ಭದೊಳಗೆ ಅವ್ರು ಹೇಳ್ತಾರೆ, ಮನೆ ಒಳಗೆ ಏನಾರ ನಿಮಗೆ ತೊಂದರೆ ಇರಲಿ, ಹೊಲದೊಳಗೆ ಇರಲಿ, ಏನೋ ತೊಂದರೆ ಇರಲಿ, ಇದನ್ನೊಳಗೆ ನೀವು ಹಾಕ್ರಿ, ಹಾಕಿದ್ರೆ ನಿಮಗೆ ಒಳ್ಳೇದಾಗ್ತತಿ ಮತ್ತು ಅದರಿಂದ ನಿಮಗೆ ಪೀಕು ಬೆಳೆ ಎಲ್ಲ ಇದ್ರನ್ನು ಸಮೃದ್ಧವಾಗಿ ಬೆಳಿತೈತಿ ಅನ್ನುವಂಥ ಒಂದು ವಾಡಿಕೆ ಮೊದಲಿನಿಂದಲೂ ಅದು ಒಂದು ಇದ್ರೊಳಗೆ ಬಂದೈತೆ, ಅದು ಪದ್ಧತಿ ಒಳಗೆ. ಮತ್ತು ಭಾಳಷ್ಟು ಇವತ್ತು ಕಡೆ ನಮಗೆ ನೋಡಕ್ಕೆ ಸಿಗಂಗಿಲ್ಲ. ಮುಂದೆ ಎಲ್ಲರೂ ಏನಾಗೈತಿ, ಇಂಥ ಪರಂಪರೆಗಳನ್ನು ಯಾರೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದೊಳಗೆ ಬಿಟ್ಟರೆ ಯಾರು ತಮ್ಮ ಮನೆ ಒಳಗೆ ಸರಿಯಾಗಿ ತೊಗೊಳೋದಿಲ್ಲ ಒಬ್ಬೊಬ್ರು. ಆಯ್ತಲ್ಲ ಅಂತ ಈಗ ನೀಡಿ ಕಳಿಸುವಂಥ ವಾಡಿಕೆ ಐತಿ. ಆದ್ರೆ ನಮ್ಮೂರೊಳಗೆ ಏನೈತಲ್ಲ, ಪ್ರತಿ ಮನೆಗಳಿಗೂ ಪ್ರೀತಿಯಿಂದ ಕರೆದ ಅವ್ರು ಏನು ಅಕ್ಕಂಗಿಯರು, ತಾಯಂದರು, ಅವ್ರು ಪ್ರತಿ ಒಳಗೂ ಹಕ್ಲೇನ ಮನೆಗಳಿಗೆ ಬಂದ ಕಾಸ ನಮ್ಗೆ ಅದಕ್ಕೆ ಕೊಡ್ರಿವಾ, ನೀವು ಮಾಡ್ರಿ ಅಂತ ಹೇಳಿ ಕಾಸ ಹೇಳ್ತಾರಲ್ಲ, ಅದು ಒಂದು ನಮಗೆ ಒಳ್ಳೆ ಖುಷಿ ಸಂಗತಿ. ಮತ್ತು ಅವ್ರು ಮೊದಲಿನಿಂದನೂ ಭಾಳ ಚಂದ ಮಾಡ್ಕೊಂತ ಬಂದಾರ ಅಂತ ಹೇಳಿ ನಮ್ಮ ಅಭಿಪ್ರಾಯ.
ಮತ್ತೆ ದೇವ್ರಂತೇಳಿ ಎಲ್ಲರೂ ಜೋಕುಮಾರನ ದೇವ್ರ ಅನ್ನೋದು ಒಂದು ಸೃಷ್ಟಿ ಅದ. ಬಟ್ ಅವನು ಐದೇ ದಿವ್ಸಕ್ಕೆ ಈ ಥರ ಈ ಥರ ಆಗತ್ತಂತಂದ್ರೆ ಏನಂತ ಹೇಳ್ತೀರಿ ನೀವು ಅದಕ್ಕೆ?
ಅದು ತಲತಲಾಂತರವಾಗಿ ಅದನ್ನು ಅವರು ಪೂರ್ವಿಕರು ಆ ರೀತಿಯಾಗಿ ಪದ್ಧತಿಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ಅದನ್ನ ಜೋಕುಮಾರ ಮತ್ತು ಗಣಪತಿ ಅದನ್ನು ಪೂರ್ತಿ ತಲತಲಾಂತರದಿಂದ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ಅವರು ಕಳಿಸುವಂಥ ಟೈಮ್ದೊಳಗೆ ಯಾರೂ ಅದನ್ನ ಅವನ್ನ ರಾತ್ರಿ ಅವರು 12 ಗಂಟೆ ನಂತರ ತಗೊಂಡ ಹೊಳಿಗೆ ಏನು ಹೋಗ್ತಾರ ಅವನ್ನ ಒಗ್ಯಾಕ, ಅವಾಗ ಯಾರು ಎದುರಿಗೆ ಬರೋಂಗಿಲ್ಲ, ಏನು ಬರೋಂಗಿಲ್ಲ, ಯಾರು ನೋಡೋಂಗಿಲ್ಲ ಅಂತಿರ್ತಾರೋ. ಮುಂದೊಬ್ಬ ಮನುಷ್ಯನ ಬಿಟ್ಟಿರ್ತಾರೆ ಅವರು. ಮುಂದೊಬ್ಬ ಮನುಷ್ಯನ ಸರಿ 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 ಅಂತ ಹೇಳಿ ಸರ್. ಯಾಕಂತಂದ್ರೆ ಅವ್ನು ನೋಡೋದ್ರಿಂದ ಅವ್ರಿಗೆ ಏನು ಅಪಚಾರ ಆಗಬಾರ್ದು, ಅವ್ರು ಯಾವುದೇ ರೀತಿಯಿಂದ ಅನಾಹುತಕ್ಕೀಡಾಗಬಾರ್ದು ಅನ್ನುವಂಥದ್ದು. ಯಾಕಂದ್ರೆ ಭ್ರಮೆ ಒಳಗೆ ಏನೈತಿ ಅಂತಂದ್ರೆ ಕುಮಾರ ಅವನ ಅಲ್ಲಿ ಹಾಕಿ ಹೊಳಿ ಒಳಗೆ ಮನುಷ್ಯ ಬರೋದ್ರಿಂದ ಅವ್ರಿಗೆ ಏನೋ ಒಂದು ಇದು ಆಗ್ತೈತಿ ಅನ್ನುವಂಥ ಒಂದು ಭಾವನೆಗಳು ಇರೋದ್ರಿಂದ ಯಾರನ್ನೂ ಅವರು ಎದುರಿಗೆ ತಗೊಳ್ಳೋದಿಲ್ಲ. ಅವ್ರು ಅಷ್ಟಾಗಲಿ ಅವ್ರು ಜಾಗೃತವಾಗಿ, ಬಹಳಷ್ಟು ಜಾಗೃತವಾಗಿ ನದಿಗಿನ ಹೋಗಿ, ಮಲಪ್ರಭಾ ನದಿ ದಂಡಿಗಿನ ಹೋಗಿ ಅವನ್ನ ವಿಸರ್ಜನೆ ಮಾಡ್ತಾರೆ.
ನೀವು ನೋಡಾಕತ್ತಿದ್ ಎಷ್ಟು ವರ್ಷ ಆಯ್ತು ರೀ?
ಸುಮಾರು ನಮಗೆ ಈಗ ಒಂದು 50ರಿಂದ 52 ವಯಸ್ಸಿನೊಳಗೆ ನನಗೆ ತಿಳಿಯಾಕತ್ತ ಕಾಲದಿಂದಲೂ ನಾನು ಇವ್ರನ್ನ ನೋಡ್ಕೊಂತ ಬಂದಿದ್ದೀನಿ. ಮೊದಲ ನೀಲಗಂಗಮ್ಮ ಮತ್ತು ಸಣ್ಣ ಗಂಗಮ್ಮ ಅಂಥೇಳಿ ಅವರು ತಲಾಂತರ ಅವ್ರ ಪೂರ್ವಿಕರು, ಅವರು ತಳವಾರ ಮತ್ತು ಬಾರ್ಕೇರ್ ಮನೆತನದ ಪೂರ್ವಿಕರು. ಅವರು ಅದನ್ನು ನಡೆಸ್ಕೊಂಡ್ ಕಾಸ ಬಂದಿದ್ದಾರೆ ಅವರು.